ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಇದು.
Hello guys, welcome back to my channel. ನಾನು ನಿಮ್ಮ ಜೀವನ್. ಸೊ ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂದರೆ, ನಮ್ಮ Foxconn ಕಂಪನೀಲಿ ಕನ್ನಡ ರಾಜ್ಯೋತ್ಸವ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾನು ಅಲ್ಲಿಗೆ ಹೋಗ್ತಿದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಗುರುವಾರದ ಫಂಕ್ಷನ್ ಮುಗಿದೋಗಿದೆ ಬರೋಷ್ಟರಲ್ಲಿ.
ಎಷ್ಟೋ ವಯಸ್ಸು ನಿನಗೆ?
26 ವರ್ಷ.
ಕತ್ತೆಗಾಗಿರೋ ವಯಸ್ಸಾಗಿದೆ ಲೋಫರ್ ನನ್ ಮಗನೇ, ಚಂಡಾಲ ನೀನು.
ಅಯ್ಯೋ ದೇವರೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಗುರು, ಎಲ್ಲೇ ಹೋದ್ರು RCB ಇರೋ ಕ್ರೇಜ್ ಮಾತ್ರ ಕಡಿಮೆ ಆಗಲ್ಲ. ಎಲ್ಲ RCB RCB ಅಂತ ಕಿರ್ಚ್ತಾ ಇದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸಖತ್ತಾಯ್ತಲ್ಲ, ಇನ್ನೂ ಸ್ವಲ್ಪ ಇರ್ಬೇಕಿತ್ತಲ್ಲ ಡ್ಯಾನ್ಸ್.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆಮೇಲೆ ಆಗಿದ್ದಾಯ್ತು ಅಂತ ಹೇಳ್ಬಿಟ್ಟು ಒಂದೆರಡು ಗ್ರೂಪ್ ಫೋಟೋ ತೊಗೊಂಡು, ಒಂದು ಸಿಂಗಲ್ ಫೋಟೋ ತೊಗೊಂಡು ಕ್ಯಾಂಟೀನ್ ಕಡೆ ಹೋದ್ವಿ.
ಇರೋ ಇಲ್ಲಿ ಲೇ.
ಗಾಯ್ಸ್, ಕ್ಯಾಂಟೀನಲ್ಲಿ ಊಟ ಮಾಡಿಕೊಂಡು ಮನೆ ಕಡೆ ಹೋಗ್ತಿದ್ದೀನಿ.
ಓಕೆ.
ಗಾಯ್ಸ್, ಹಂಗೆ ಹೋಗ್ತಾ ಹೋಗ್ತಾ ಫುಲ್ ಚಳಿ ಆಗ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಮುಂದೆ ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್.
ಅಷ್ಟೇ.